ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. WPL mini auction ಈಗ ಮುಕ್ತಾಯವಾಗಿದೆ. ಇನ್ನು RCB ತಂಡಕ್ಕೆ ಸ್ಟಾರ್ ಆಟಗಾರ್ತಿ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಒಂಥರ ಸ್ಪೀಡ್ ಸ್ಟಾರ್ ಅಂತಲೇ ಇವರು ಹೇಳ್ಬೋದು. ಇನ್ನು ಯಾರಪ್ಪ ಹಾಗಾದರೆ ಆ ಸ್ಟಾರ್ ಆಟಗಾರ್ತಿ ಅಂತಂದರೆ ನೋಡ್ಬೋದು. ಇನ್ನು Joshita vj ಅವರು RCB ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಯಾರು ಇವರು ಅಂತ ಕೇಳೋದಾದರೆ, ಕೇರಳ ತಂಡದ ಪರ ಇವರು ಆಡ್ತಾರೆ. ಹೀಗಾಗಿ ಅಂಡರ್-19ನಲ್ಲಿ ಕೂಡ ಇವರು ತುಂಬ ಇಂಪ್ರೆಸ್ ಮಾಡಿದರು. ಹೀಗಾಗಿ ಈ ಸ್ಟಾರ್ ಆಟಗಾರ್ತಿ RCB ತಂಡಕ್ಕೆ ಬಂದು ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ನೋಡಬೇಕು. ಬಟ್ ಪ್ಲೇಯಿಂಗ್ ಸ್ಥಾನ ಪಡಿತಾರೆ ಅಂತ ಕೇಳೋದಾದರೆ ನೋಡ್ಬೋದು, ಸ್ವಲ್ಪ ಡೌಟ್ ಅಂತಲೇ ಹೇಳ್ಬೋದು. ಅಂದರೆ 10 ಲಕ್ಷ ಇವರು ಬೇಸ್ ಪ್ರೈಸ್ಗೆ ಇವರು ಸಿಕ್ಕಿದ್ದಾರೆ. ರೈಟ್ ಆರ್ಮ್ ಮೀಡಿಯಮ್ ಫಾಸ್ಟ್ ಇವರು ಬಾಲ್ ಮಾಡ್ತಾರೆ. ಜೊತೆಗೆ ರೈಟ್ ಹ್ಯಾಂಡ್ ಬ್ಯಾಟಿಂಗ್ ಕೂಡ ಇವರು ಆಡ್ತಾರೆ. ಇದು ಏನಪ್ಪ ಅಂದರೆ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ಇನ್ನು ಆಕ್ಷನಲ್ಲಿ ಈ ಒಂದು ಸ್ಟಾರ್ ಆಟಗಾರ್ತಿಯರ ಮೇಲೆ RCB ಈಗ ಖರೀದಿ ಮಾಡಿದೆ. ಬಟ್ ಏನು ಮಾಡ್ತಾರೆ, ಯಾವ ಥರ RCB ಫ್ಯಾನ್ಸ್ನ ಇಂಪ್ರೆಸ್ ಮಾಡ್ತಾರೆ ಅಂತ ಕಾದು ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಹಾಕಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ.